ಹೇಳ್ಬೋದು. ಅವರ ವಿಚಾರನ ಸಮಾಜದಲ್ಲಿ ಅಳವಡಿಸ್ಕೊಂಡ್ರೆ ಏನಿವತ್ತು ನಾವು ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ ಅಂತ ಏನು ಹೇಳ್ತಾ ಇದ್ದೀವಿ, ಅದೆಲ್ಲ ಬರುತ್ತೆ. ಆದರೆ ಅಳವಡಿಸ್ಕೊಳ್ಳೋಕ್ಕೆ ನಾವು ತಯಾರಿಲ್ಲ. ಬರೀ ಅವ್ರನ್ನ ಫೋಟೋಗೆ ಸೀಮಿತ ಮಾಡ್ಬಿಡ್ತೀವಿ. ಒಂದಿನ ಈ ರೀತಿ ಬಂದು ಹಾರ ಹಾಕಿ ಘೋಷಣೆ ಕೂಗ್ತೀವಿ, ಜೈಕಾರ ಹಾಕ್ತೀವಿ. ಮುಖ್ಯವಾಗಿ ಅಳವಡಿಸ್ಕೋಬೇಕಾಗಿದ್ದಂಥ ವಿಚಾರ. ಮತ್ತೆ ಅಂಥವ್ರನ್ನೆಲ್ಲ ಜಾತಿ ಮತ ಭೇದಕ್ಕೆ ಸೀಮಿತ ಮಾಡಬಾರ್ದು. ಅವರು ಸಾರ್ವತ್ರಿಕ ವ್ಯಕ್ತಿಗಳು, ಅವ್ರನ್ನ ಇಡೀ ಸಮಾಜ ಗೌರವಿಸುತ್ತೆ. ಅವರ ವಿಚಾರಧಾರೆ ಅವ್ರು ಹೇಳ್ತಾರೆ, ಇವನಾರವ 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 ಎನ್ನದಿರಯ್ಯ, ಇವ ನಮ್ಮ ಮನೆ ಮಗ ಎಂದೆನಿಸಯ್ಯ ಅಂತ. ನಾವು ಎಲ್ಲರನ್ನೂ ಅಪ್ಕೊಳ್ಳುವಂತಹ ಸಮಾಜ ಕಟ್ಕೊಟ್ಟಂತಹ ವ್ಯಕ್ತಿ. ಮತ್ತೆ ಏನು ಅವರು ಇವತ್ತು ನಾವು ಯಾರಾದರೂ ಒಂದು ಕೆಟ್ಟದ್ದು ಮಾಡಿದ್ರೆ ಅವ್ರನ್ನ ನಾವು ಒಪ್ಕೊಳ್ಳಲ್ಲ, ತಿರಸ್ಕಾರ ಮಾಡ್ತೀವಿ. ಆದರೆ ಅವತ್ತು ವೇಶ್ಯರನ್ನ ಶರಣರಾಗಿ ಸ್ವೀಕರಿಸಿ ಸಮಾಜಕ್ಕೆ ಅವರನ್ನ ಒಂದು ಗೌರವಿತ ಸ್ಥಾನಕ್ಕೆ ಕೊಟ್ಟಂತಹ ಮಹಾನ್ ಚೇತನ ಅದು. ಮತ್ತೆ ಇನ್ನೂ ಸಾಕಷ್ಟು ಹೇಳ್ಬೋದು. ಹೇಳ್ತಾನೆ ಹೋದ್ರೆ ಒಂದು ಚರಿತ್ರೆ ಅವ್ರದ್ದು ಪುಟಗಳು ತೆರಿತಾ ತೆರಿತಾ ಇನ್ನಷ್ಟು ಆಳವಾದಂತಹದ್ದು ವಿಚಾರ ಹೊರಬರುತ್ತೆ. ನಾನು ಮುಖ್ಯವಾಗಿ ಅವರ ಒಂದು ಭಾವಕ್ಕೆ, ಅವರೊಂದು ವಿಚಾರಕ್ಕೆ ಮನಸ್ಸೊತ್ತಿದ್ದು ಎಲ್ಲಿಯಪ್ಪ ಅಂದರೆ, ಅವರು ಮಾತು ಹೇಗಿರಬೇಕು. ನಾನು ಇವಾಗ ಈಗ ಮಾತಾಡ್ತಾ ಇದ್ದೀನಲ್ಲ, ಈ ಮಾತು ಕೇಳುಗವರಿಗೆ ಇಷ್ಟ ಆಗಬೇಕು ಅಂದರೆ ಮಾತು ಹೇಗಿರಬೇಕು ಅಂದರೆ, ನುಡಿದರೆ ಮುತ್ತಿನಂತಿರಬೇಕು, ನುಡಿದರೆ ಸ್ಫಟಿಕದಂತಿರಬೇಕು, ನುಡಿದರೆ ಕಬ್ಬಿಣದ ಸಲಾಕೆಯಂತಿರಬೇಕು, ಅದಕ್ಕೂ ಮಿಗಿಲಾಗಿ ನುಡಿದರೆ ಲಿಂಗವೂ ಮೆಚ್ಚಬೇಕು. ಲಿಂಗ ಅಂದರೆ ಕೇವಲ ಒಂದಲ್ಲ, ಯಾರು ನಮಗೆ ಸೃಷ್ಟಿಕರ್ತ ಇದ್ದಾನೋ ಅವನು ಮೆಚ್ಚಬೇಕು ಅನ್ನೋದು. ಅದಕ್ಕೆ ಅಂತರಂಗ ಶುದ್ಧಿ, ಆತ್ಮಶುದ್ಧಿಯ ಬಗ್ಗೆನೂ ಹೇಳಿದ್ದಾರೆ. ನುಡಿಯೊಂದು ಪರಿ, ನಡೆಯೊಂದು ಪರಿ, ಅಂತರಂಗ ಶುದ್ಧವಿಲ್ಲದಿದ್ದರೆ ಮೆಚ್ಚನು ಕೂಡಲ ಸಂಗಮ ದೇವ ಅಂತ. ನಾವು ಮಾತೊಂಥರ ಇರುತ್ತೆ, ನಮ್ಮ ಬದುಕೊಂಥರ ಇರುತ್ತೆ. ಅದನ್ನೆಲ್ಲ ಹೊರತುಪಡಿಸಿ ನಾವು ಸತ್ಯಕ್ಕೆ ಗೌರವಿಸ್ಬೇಕು, ಸತ್ಯದ ಹಾದಿಲಿ ನಡೀಬೇಕು ಅನ್ನೋದು ಅವರ ವಿಚಾರ.
ತುಂಬಾ ಚೆನ್ನಾಗಿ ಹೇಳಿದ್ರಿ ಸರ್. ನೀವು ಮೂಲತಃ ಎಲ್ಲಿಯವರು?
ನನ್ನ ಮೂಲ ಊರು ಬಂದು ಸಿಂಧುವಳ್ಳಿ, ಮೈಸೂರು ತಾಲ್ಲೂಕೆ, ಚಾಮುಂಡೇಶ್ವರಿ ಕ್ಷೇತ್ರ, ಜಯಪುರ ಹೋಬಳಿ. ನನಗೆ ಇನ್ನಷ್ಟು ಇವ್ರ ಬಗ್ಗೆ ನೀವು ಹೇಳ್ತೀರಾ, ಇನ್ನಷ್ಟು ಪ್ರಶ್ನೆ ಮಾಡ್ತೀನಿ ಅಂದರೆ ತುಂಬಾನೇ ಹೇಳ್ತೀನಿ. ಯಾಕೆ ಅಂದರೆ ಇಂಥ ವ್ಯಕ್ತಿಗಳನ್ನ ನಾವು ಆದರ್ಶಪ್ರಾಯ ವ್ಯಕ್ತಿಗಳು ಅಂತ ಕರಿತೀವಿ. ಇವ್ರಿಗೆ ಯಾವುದೇ ಗಡಿ ಇಲ್ಲ. ವಿಶ್ವಮಾನವ ಪರಿಕಲ್ಪನೆ ಹೇಗೆ ನಮ್ಮ ಕುವೆಂಪು ಅವ್ರು ಕಟ್ಕೊಟ್ಟಿದ್ದಾರೆ, ಅವ್ರದ್ದು ಕೂಡ ಅದೇನೆ. ಈ ಬುದ್ಧ, ಬಸವ, ಅಂಬೇಡ್ಕರ್, ಗಾಂಧಿ ಇವರೆಲ್ಲ ವಿಚಾರವಾದಿಗಳು ಒಂದೇ ಒಂದೇ ಪಥ, ಮನುಜ ಮತ ವಿಶ್ವ ಪಥ, ಮನುಜ ಕುಲ ಒಂದೇ ಕುಲ ಅಂತ ಹೇಳಿದ್ದಾರೆ. ಎಲ್ಲ ಮಹನೀಯರದ್ದು ಅದೇ ತತ್ವ ಸಿದ್ಧಾಂತ. ಬಟ್ ಪಾಲಿಸುವಂಥ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಸಮ ಸಮಾಜದ ಸಮಾನತೆಯ ಭಾವ ಹೊಂದುತ್ತಾ ಒಂದು ಸಮಾನತೆಯ ಸಮಾಜ ನಿರ್ಮಾಣ ಆಗಲಿ ಅನ್ನೋದೇ ಈ ಮುಖಾಂತರ ನಾನು ಕೇಳ್ಕೊತೀನಿ. ಮತ್ತೆ ನಾಡಿನಾದ್ಯಂತ, ಜಗತ್ತಿನಾದ್ಯಂತ ಅವ್ರನ್ನ ಪುತ್ಥಳಿ ಇಟ್ಕೊಂಡು ಪೂಜೆ ಮಾಡ್ತವ್ರೆ. ಒಬ್ಬ ಪೂಜೆ ಏನ್ ಬೇಕು, ಅವ್ರು ಏ ಪೂಜೆಗೇನು ಮಹತ್ವ ಕೊಟ್ಟಿಲ್ಲ, ಅವ್ರು ಕಾಯಕಕ್ಕೆ ಮಹತ್ವ ಕೊಟ್ಟಿದ್ದು. ಕಾಯಕ ಯೋಗಿ ಬಸವಣ್ಣ ಜಯಂತಿಯ ಶುಭಾಶಯಗಳು ನಾಡಿನ ಸಮಸ್ತ ಜನರಿಗೆ ಹಾಗೂ ಎಲ್ಲರಿಗೂ ಒಟ್ಟಾರೆ.
ಕಟ್ ಮಾಡಿ
Thank you,
ಧನ್ಯವಾದಗಳು.
ಕಟ್ ಮಾಡಿ ಮೇಡಮ್, ಇರಿ ಮೇಡಮ್.
ಧನ್ಯವಾದ.
ಸರ್
ನಿನ್ನೆ ಗಾಂಧಿ ಪ್ರತಿಮೆ ಬಳಿ ಮೌನ ಪ್ರತಿಭಟನೆ, ಏಕಾಂಗಿ ಮೌನ ಪ್ರತಿಭಟನೆ ಮಾಡಿದೆ. ಯುದ್ಧ ಅಂದ್ರೆ ಕೇವಲ ಉದ್ರೇಕದ ಮಾತಲ್ಲ, ಪರಿಣಾಮನ ಎದುರಿಸುವಂತ ಸಾಮರ್ಥ್ಯನೂ ನಾವು ಹೊಂದಿರ್ಬೇಕು. ಎರಡು ಬೀದಿ ಜಗಳದಲ್ಲಿ ಇಬ್ಬರು ಕುಟುಂಬ ಬೀದಿಗೆ ಬೀಳುತ್ತೆ, ಹೌದಾ? ಏನು ಉಗ್ರವಾದಿಗಳು, ಉಗ್ರಗಾಮಿಗಳು ಏನು ಮಾಡಿದ್ದಾರೆ, ಇಪ್ಪತ್ತೆಂಟು ಜನರ ಪೈಕಿ ಇಪ್ಪತ್ತ ನಲ್ವತ್ತೆಂಟು ಜನರು ಬ ಬಲಿ ತಗೊಳ್ಳಿ, ಉಗ್ರರ ಅಡಗುತಾಣ ಎಲ್ಲಿದೆ ಅಲ್ಲಿಗೆ ದಾಳಿ ಮಾಡಿ, ಅವ್ರನ್ನ ನಿರ್ನಾಮ ಮಾಡಿ. ಇವತ್ತು ನಾನು ಬಸವಣ್ಣನ ಜಯಂತಿ ದಿನ ಯುದ್ಧದ ಬಗ್ಗೆ ನಾನೇನು ವಿಶ್ಲೇಷಣೆ ಮಾಡಬಲ್ಲೆ? ಅಂತಹ ವ್ಯಕ್ತಿಗಳ ಇವತ್ತಿನ ವಿಚಾರದಲ್ಲಿ ಅವ್ರು ಎಂತಹ ಒಂದು, ನಾನು ಇಡೀ ದೇಶನ ಒಟ್ಟಾರೆ ತಗೊಳ್ಳೋದಾದ್ರೆ ದೇಶದ ಹಿತದಲ್ಲಿ ಯಾವುದೇ ನಿರ್ಣಯ ತಗೊಂಡ್ರೆ ಅದಕ್ಕೆ ನಾವು ಬದ್ಧರಾಗಿರ್ತೀವಿ. ನಾವು ಈ ದೇಶದ ಪ್ರಜೆ, ಈ ದೇಶದ ರಕ್ಷಣೆ, ಈ ದೇಶದ ಒಂದು ಐಕ್ಯತೆ, ಈ ದೇಶಕ್ಕೆ ಏನಾದರೂ ಆ ಥರ ಸ್ಥಿತಿ ನಿರ್ಮಾಣ ಆದ್ರೆ ಏನು ತಂತ್ರ ಏನು ತಜ್ಞರಿದ್ದಾರೆ, ಸಲಹಾ ಸಮಿತಿ ಇದೆ, ಸೈನ್ಯದ ಮುಖ್ಯಸ್ಥರಿದ್ದಾರೆ, ಎಲ್ಲ ಒಟ್ಟಾರೆ ತಗೊಳ್ಳುವಂಥ ತೀರ್ಮಾನ.
ನೋಡಿ, ಅದು ಕಾಣ್ತಾ ಇದೆ, ಇದು ಕಾಣ್ತಾ.
ನಾನು ಒಬ್ಬನ ಕೂಗಲ್ಲ ಅದು. ಈ ದೇಶದ ಹಿತಕ್ಕಾಗಿ, ಈ ದೇಶದ ರಕ್ಷಣೆಗಾಗಿ ಅಂತ ನಿರ್ಣಯ ತಗೊಳ್ಳೋದಾದ್ರೆ ಅದಕ್ಕೆ ನಮ್ಮ ಬೆಂಬಲ ಇದೆ. ಹಾಗಂತ ನಾನೇ ಯುದ್ಧದ ಘೋಷಣೆ ಹೇಳಕ್ಕಾಗಲ್ಲ. ಅದ್ರ ಪರಿ ಅದನ್ನ ಹೊರತುಪಡಿಸು ಅವ್ರು ಏನಾದ್ರು ಆ ಥರ ಕ್ರಮ ತಗೊಳ್ಳೋದಾದ್ರೆ, ಇನ್ನು ನೋಡಿ ವಿದೇಶ ಎಲ್ಲ ನಮ್ಮ ಮೋದಿ ಅವರು ಹೋಗಿದ್ದಾರೆ, ಅಂತಹ ಬೇರೆ ಬೇರೆ ದೇಶಗಳ ಸಹಕಾರ ತಗೊಂಡು ವಿಶ್ವಸಂಸ್ಥೆಯಲ್ಲಿ ದೂರು ಕೊಟ್ಟು, ಮಾನವ ಹಕ್ಕುಗಳಿಂದ ಹೋಗಿ ಪಾಕಿಸ್ತಾನದ ಮೇಲೆ ದೂರು ಕೊಟ್ಟು ಏನು ಉಗ್ರರು ಇದ್ದಾರೆ ನಿರ್ನಾಮ ಮಾಡಲಿ. ಯುದ್ಧ ಕಡೆಯ ಅಸ್ತ್ರ ನೋಡಿ, ನಮ್ಮ ಬತ್ತಳಿಕೆಯಲ್ಲಿ ಇರುವಂತ ಎಲ್ಲಾ ಬಾಣಗಳು ಅಂತ್ಯ ಆದ್ಮೇಲೆನೆ ಬ್ರಹ್ಮಾಸ್ತ್ರ ತೆಗಿಯಕ್ಕೆ ಅವಕಾಶ ಇರೋದು ಅಲ್ವಾ? ಮೊದಲನೇ ನಾವು ಈ ಬಾಣ ಇದೆ ಬತ್ತಳಿಕೆಯಲ್ಲಿ ಅಂತ ಬ್ರಹ್ಮಾಸ್ತ್ರ ತೆಗಿಯಲ್ಲ. ಹಾಗಾಗಿ ಕಡೆಯ,
ಸರ್, ಅವರೇ ಅವರೇ ಯುದ್ಧಕ್ಕೆ ರೆಡಿ ಇದ್ದಾರೆ ರೆಡಿ ಇದ್ದಾರೆ ಅಂತ ಹೇಳ್ತಾರೆ, ಏನು ಹೇಳ್ತೀರಾ ಸರ್?
ಹೌದು ಸರ್, ಯುದ್ಧ ಅವರ
ಅವರೇ ಯುದ್ಧ ಬೇಕು ಯುದ್ಧ ಬೇಕು ಅಂತ ಹೇಳ್ತಾರಲ್ಲ ಪಾಕಿಸ್ತಾನ.
ಸರ್ ನನ್ ನನ್ನ ಮಾತು ಕೇಳಿ, ಪಾಕಿಸ್
ನಾವು ಬೇಡ ಅಂತ ಇದ್ವಿ ಸರ್, ಅವರೇ ರೆಡಿ ಇದೀವಿ ಅಂತ ಹೇಳ್ತಾ ಇದ್ದಾರಲ್ಲ.
ನಾನು ಬೇಡ ಅಂತ ಇಲ್ಲ. ನಾನೇನ್ ಹೇಳ್ತಾ ಇದ್ದೀನಿ ಗೊತ್ತಾ, ದಂಡಂ ದಶಗುಣಂ ಯಾವಾಗ ಅನ್ನೋದು ಮುಖ್ಯ ನೋಡಿ.
ಹಾಂ ಸರ್, ನೀರು ಬಿಡಲಿಲ್ಲ ಯುದ್ಧಕ್ಕೆ ರೆಡಿ ಅಂತ ಇದ್ದಾರಲ್ಲ.
ಆ
ಇವಾಗ ಸಿಂಧು ನದಿ ಬಿಡಲಿಲ್ಲ ನಾವು ಯುದ್ಧಕ್ಕೆ ರೆಡಿ ಅಂತ ಇದ್ರೆ ಏನು ಹೇಳ್ತಾ ಇದ್ದಾರೆ? ಏನು ಹೇಳ್ತೀರಾ ನೀವು ಅದ್ರ ಬಗ್ಗೆ?
ಅದನ್ನೇ ನಾನು ಹೇಳ್ತಾ ಇರೋದು.
ಹಾಂ,
ಅಂತಹ ಸಂದರ್ಭ ಬಂದ್ರೆ ನಾನು ಕೂಡ ಅಲ್ಲಿ ನಿಂತ್ಕೋತೀನಿ ನನ್ನ ದೇಶದ ಪರವಾಗಿ.
ಯುದ್ಧ ರೆಡಿನಾ?
ನಾನು ಸಾರ್ವಜನಿಕನಾಗಿದ್ರು ಕೂಡ ನಾನು ಒಬ್ಬ ಸೈನಿಕನೇ ಅಂತ ಸಮಯ ಬಂದ್ರೆ, ನನ್ನ ದೇಶದ ಪ್ರಜೆ ನಾನು, ಈ ದೇಶದ ಮಣ್ಣು, ಈ ದೇಶದ ಗಾಳಿ, ಈ ದೇಶದ ಅನ್ನ ತಿಂತಾ ಇದ್ದೀನಿ ಅಂದ್ರೆ ನಾನು ಈ ದೇಶಕ್ಕೆ ಬದ್ಧನಾಗಿರ್ಬೇಕಾಗಿದ್ದು ನನ್ನ ತತ್ವ ಸಿದ್ಧಾಂತ ಮತ್ತೆ ನನ್ನ ಜವಾಬ್ದಾರಿ.
ಹಾಂ, ಡನ್.
ಇದನ್ನ ನಾನು ಎಲ್ಲಿ ಬೇಕಾದ್ರೂ ಸಾಬೀತುಪಡಿಸ್ತೀನಿ, ಘಂಟಾಘೋಷವಾಗಿ ಹೇಳ್ತಾ ಇದ್ದೀನಿ. ನನ್ನ ಟೋಪಿನೋ ನನ್ನ ವೇಷಭೂಷಣ ನೋಡ್ಬಿಟ್ಟು ನನ್ನನ್ನು ಮುಸ್ಲಿಂ ಅಂತ ಗುರುತಿಸೋಕ್ಕೂ ಮುಂಚೆ ನಾನೇ ಹೇಳ್ತೀನಿ, ನಾನು ಈ ದೇಶದ ಪ್ರಜೆ, ನಾಗರಿಕ. ನಾನು ಹುಟ್ಟಿದ ಮೇಲೆ ನನ್ನ ಹೆಸರು, ನಾನು ಇಲ್ಲಿ ಮೆಟ್ಟಿದ್ದೀನಿ, ಈ ಮಣ್ಣು ನಂದು. ಏನು ನಮ್ಮ ಮೇರು ನಟ ನಟ ಸಾರ್ವಭೌಮ ಅವರು ಹೇಳಿದ್ದಾರೆ, ಹುಟ್ಟಿದರೆ ಈ ಮಣ್ಣಲ್ಲಿ ಹುಟ್ಟಬೇಕು ಅಂತ.
ಇಂಡಿಯನ್ ಸರ್ ನೀವು ಇಂಡಿಯನಾ ಸರ್? ಸರ್ ಪಕ್ಕಾ ಇಂಡಿಯನಾ ನೀವು? You are Indian?
ಕನ್ನಡಿಗ ನಾನು, ದೇಶ ಪ್ರೇಮಿ, ಅಪ್ಪಟ. ಇದನ್ನ ನೀವು ಪರೀಕ್ಷೆ ಮಾಡ್ತೀನಿ ಅಂದ್ರೆ ನೀರಲ್ಲಿ ನಿಲ್ಸಿದ್ರು ಅದೇ, ಹಾಲಲ್ಲಿ ಪರೀಕ್ಷೆ ಮಾಡಿದ್ರು ಅದೇ, ಬೆಂಕಿಗೆ ಹಾಕ್ತೀನಿ.
Yes, done done done. Okay sir. ಮತ್ತೆ ಹಾ ಜೈ, yes sir.
ಭಾರತ್ ಮಾತಾಕಿ ಜೈನು ಅಂತೀನಿ, ಕರ್ನಾಟಕ ಮಾತೆಗೂ ಜೈ ಅಂತೀನಿ, ನನ್ನ ಹೆತ್ತ ತಾಯಿಗೂ ಜೈ ಅಂತೀನಿ, ನನ್ನನ್ನ ಪ್ರೋತ್ಸಾಹ ನೀಡ್ತಕ್ಕಂಥ ಪ್ರತಿಯೊಬ್ಬರಿಗೂ ಜೈ ಅಂತೀನಿ.
Okay sir, done sir. Sir ತಮ್ಮ ಹೆಸರು ಸರ್?
ಸತ್ಯದ ಹಾದಿಲ್ ನಡೀರಿ, ನಿಷ್ಠೆ ಪ್ರಾಮಾಣಿಕತೆಯನ್ನ ನೀವು ಇದ್ ಮಾಡಿ, ಪ್ರಜೆಗಳು ಪ್ರಬುದ್ಧರಾಗಿ. ಐನೂರು ಸಾವಿರಕ್ಕೆ ವೋಟ್ ಮಾರ್ಕಬೇಡಿ. ಲಂಚ ಭ್ರಷ್ಟಾಚಾರ ಮಾಡ್ತಕ್ಕಂಥ ವ್ಯಕ್ತಿಗಳಿಂದ ನೀವು ಜನಪ್ರತಿನಿಧಿಗಳು ಮಾಡ್ತೀರಾ, ದ್ವೇಷದ ಭಾಷಣ ಮಾಡ್ತಾರೆ, ಸಮಾಜದ ಒಡಕ್ ಮಾಡ್ತಾರೆ. ಯಾವತ್ತಾದ್ರೂ ತಡಿತೀರಾ ನೀವು? ತಡಿಬೇಕು. ಯಾವನ್ನೇ ಸಮಾಜ ಹೊಡಿತಾನೆ ಅಂದ್ರೆ ಅಂತವರ ಹೇಳಿಕೆ ವಿರುದ್ಧ ಧ್ವನಿ ಎತ್ತಬೇಕು. ನಾನು ನಿಲ್ತೀನಿ. ನಾಡು ನುಡಿ ನೆಲ ಜಲ ಅಂದ್ರೆ ಪಕ್ಷಾತೀತವಾಗಿ ನಿಲ್ತೀನಿ.
ಮಾತಾಡ್ತೀನಿ.
ಅದ್ ಯಾವ್ದೇ ಜಾಗ ಆಗಿರ್ಬೋದು, ಯಾವ್ದೇ ಸ್ಥಳ ಆಗಿರ್ಬೋದು, ಯಾವ್ದೇ ಸಂದರ್ಭ ಆಗಿರ್ಬೋದು.
ಹಾ ಹೇಳಿ ಸರ್, ಹೇಳಿ ಸರ್, ಆರಾಮಾಗಿ ಹೇಳಿ
ಬನ್ನಿ.
ಇದು ನನ್ನ ಘೋಷವಾಕ್ಯ.
ಸರ್. ಇಲ್ಲಿ ಮೇಡಮ್ ಮೇಡಮ್
ನೀವು ಹೇಳ್ತೀನಿ ಅಂದ್ರೆ ಎರಡೂವರೆ ಸಾವಿರ ಬರ್ದಿದ್ದೀನಿ, ಒಂದು ಸ್ವಂತ ವಚನ ಬರ್ದಿದ್ದೀನಿ, ಹೇಳ. ಶಿರದಲ್ಲಿ ಕೇಶವಿಲ್ಲದವನು ತೈಲವ ಕೊಟ್ಟು ಕೇಶ ವೃದ್ಧಿಯಾಗುವುದೆಂದರೆ ಜನ ನಂಬುವರೇನಯ್ಯ.
super super, come on come on come on.
ಹೆತ್ತ ತಾಯಿಗೆ ಅನ್ನವ ನೀಡದೆ ಲಿಂಗಕ್ಕೆ ಹೋಗಿ ಹಾಲಿನ ಅಭಿಷೇಕ ಮಾಡಿದರೆ ಲಿಂಗ ಮೆಚ್ಚುವುದೇನಯ್ಯ ಅಂತ. ನಾವು ಹೆತ್ತವ್ರನ್ನ ತಗೊಬಂದ್ ಬೀದಿಗೆ ಇಟ್ಬಿಟ್ಟು ಇಂಥ ಆದರ್ಶವಾದಿಗಳ ಮುಂದೆ ಬಂದ್ಬಿಟ್ಟು ಫೋಟೋ ಪೋಸ್ಟ್ ಕೊಟ್ರೆ ಏನು ಪ್ರಯೋಜನ ಇಲ್ಲ. ನಿಮಗೆ ಏನಾದ್ರೂ ಮೋಕ್ಷ ಸಿಗ್ಬೇಕು, ತೃಪ್ತಿ ಆಗ್ಬೇಕು ಅಂದ್ರೆ ನಿಮ್ಮ ಹೆತ್ತ ತಾಯಿ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ, ಸಾಕಿ, ಅವ್ರ ಸೇವೆ ಮಾಡಿ, ಮೋಕ್ಷ ಸಿಗುತ್ತೆ, ಮುಕ್ತಿನೂ ಸಿಗುತ್ತೆ. ಪೂಜೆ ಪುನಸ್ಕಾರಕ್ಕಿಂತ ದೊಡ್ಡದು ಅದು. ಅದನ್ನ ಮಾಡಿ ಎಲ್ಲರಿಗೂ ಒಳ್ಳೇದಾಗ್ಲಿ, ಈ ನಾಡಿಗೆ ಸಮಸ್ತ ಜನರಿಗೂ ಒಳ್ಳೇದಾಗ್ಲಿ.
Okay sir, thank you sir.
ಜೈ ಹಿಂದ್, ಜೈ ಕರ್ನಾಟಕ.
ತಮ್ಮ ಹೆಸರು ಸರ್?